ಏನೇ ತಪ್ಪು ಮಾಡಿ ಜನರ ಕಣ್ಣು ತಪ್ಪಿಸಿ ಆರಾಮಾಗಿ ಇದ್ರೂ ಕೂಡ ಕರ್ಮ ಅನ್ನೋದು ಬಿಡೋದಿಲ್ಲ. ತಾವು ಸೇಫ್ ಅಂದುಕೊಳ್ತಿದ್ರೆ ಅದಕ್ಕೆ ಮತ್ತೊಂದು ವಿಚಾರ ಅಂಟಿಕೊಳ್ಳುತ್ತೆ. ಅದಕ್ಕೆ ಕೇಂದ್ರ ಸಚಿವ ಕುಮಾರಸ್ವಾಮಿನೇ ಉದಾಹರಣೆ. ಕುಮಾರಸ್ವಾಮಿಗೆ ಭೂ ಒತ್ತುವರಿ ಕೇಸ್ ಬೆನ್ನು ಬಿಡದಂತೆ ಕಾಡ್ತಾ ಇದೆ. ಸದ್ಯ ಒತ್ತುವರಿ ತೆರವಿಗೆ ಹೈಕೋರ್ಟ್ ಸದ್ಯಕ್ಕೆ ತಡೆ ಕೊಟ್ಟಿದ್ರು ಕೂಡ ಈಗ ಮತ್ತೊಂದು ದೊಡ್ಡ ಆರೋಪ ಕೇಳಿಬಂದಿದೆ. HD Kumaraswamy ಮತ್ತು ಅವರ ಸಂಬಂಧಿ ಡಿಸಿ ತಮ್ಮಣ್ಣ ಮತ್ತಿತರರು 2014ರಲ್ಲಿ ರಾಮನಗರದ ಬಿಡದಿ ಬಳಿಯ ಕೇತಗಾನಹಳ್ಳಿಯಲ್ಲಿ ವಿವಿಧ 8 ಸರ್ವೆ ನಂಬರ್ಗಳ ಒಟ್ಟು 14 ಎಕರೆ ಭೂಮಿ ಒತ್ತುವರಿ ಮಾಡಿದ್ದಾರೆ ಎಂಬ ಆರೋಪ ಇದೆ. ಈ ಸಂಬಂಧ ಲೋಕಾಯುಕ್ತ ನೀಡಿದ್ದ ವರದಿ ಜಾರಿಗೊಳಿಸೋಕೆ ಹೈಕೋರ್ಟ್ ಆದೇಶ ನೀಡಿದ್ರು ಅದನ್ನ ಪಾಲನೆ ಮಾಡಿಲ್ಲ ಅಂತ ಆರೋಪಿಸಿ ಸಮಾಜ ಪರಿವರ್ತನಾ ಸಮುದಾಯದ ಎಸ್ಆರ್ ಹಿರೇಮಠ ಅವರು ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ದಾಖಲಿಸಿದ್ರು. ಇದಾದ್ಮೇಲೆ ಕಳೆದ ಜನವರಿಯಲ್ಲಿ ಕೋರ್ಟ್ ವಿಚಾರಣೆ ಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ವಾರ್ನಿಂಗ್ ಅನ್ನ ಮಾಡಿತ್ತು. ಇದರ ಜೊತೆ ರಾಜ್ಯ ಸರ್ಕಾರಕ್ಕೂ ಎಚ್ಚರಿಕೆಯನ್ನ ಕೊಟ್ಟು ಕುಮಾರಸ್ವಾಮಿ ಒತ್ತುವರಿ ಮಾಡಿದ್ರೆ ಅದನ್ನ ವಶಪಡಿಸಿಕೊಳ್ಳಿ ಅಂತ ಹೇಳಿ ಆದೇಶವನ್ನ ಮಾಡಿತ್ತು. ಅದರಂತೆ ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿಯ ಕೇತಗಾನಹಳ್ಳಿ ಬಳಿ ಸರ್ಕಾರಿ ಜಮೀನುಗಳ ಒಳಗೆ ಅಧಿಕಾರಿಗಳು ನುಗ್ಗಿದ್ರು. ಜೆಸಿಬಿ ಸಮೇತ ಕೇತಗಾನಹಳ್ಳಿ ಬಳಿ ಜಮೀನಿನ ಒತ್ತುವರಿ ತೆರವು ಮಾಡಿದ್ರು. ಕುಮಾರಸ್ವಾಮಿ ತೋಟದ ಮನೆಯಲ್ಲಿ ಮಾರ್ಕಿಂಗ್ ಕಾರ್ಯ ಕೂಡ ಮಾಡಿದ್ರು. ಆದ್ರೆ ಈಗ ಈ ಕೇಸ್ಗೆ ಮತ್ತೊಂದು ದೊಡ್ಡ ಕಂಟಕ ಅಂಟಿಕೊಂಡಿದೆ. ಇಷ್ಟು ದಿವಸ ಕೇವಲ 14 ಎಕರೆ ಭೂಮಿ ಒತ್ತುವರಿ ಆಗಿದೆ ಅಂತ ಆರೋಪಿಸಲಾಗ್ತಾ ಇತ್ತು. ಆದ್ರೆ ಈಗ ಬರೋಬ್ಬರಿ 71 ಎಕರೆ ಭೂಮಿ ಕಬಳಿಕೆ ಆಗಿದೆ ಅಂತ ಸಮಾಜ ಪರಿವರ್ತನಾ ಸಮುದಾಯದ ಎಸ್ಆರ್ ಹಿರೇಮಠ್ ಆರೋಪವನ್ನ ಮಾಡಿದ್ದಾರೆ. ಕುಮಾರಸ್ವಾಮಿ, ಡಿಸಿ ತಮ್ಮಣ್ಣ, ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ಸೇರಿದಂತೆ ಕುಟುಂಬದ ಇತರ ಸದಸ್ಯರು ಒತ್ತುವರಿ ಮಾಡಿಕೊಂಡಿರುವ 71 ಎಕರೆ 30 ಗುಂಟೆ ಗೋಮಾಳವನ್ನ ಸರ್ಕಾರ ತಕ್ಷಣಕ್ಕೆ ವಶಕ್ಕೆ ಪಡಿಬೇಕು. ಅವರೆಲ್ಲರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು. ಒತ್ತುವರಿಗೆ ನೆರವಾದ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ.
ಸೊ ಇದು ಶುರು ಆಗಿದ್ದು 2014ರಲ್ಲಿ. ಜಿ ಮಾದೇಗೌಡರು ನಾನು ಕೂಡಿಕೊಂಡು ಮಾತಾಡಿ ಅವ್ರೇನೊಂದು ಆಲ್ರೆಡಿ ಕಂಪ್ಲೇಂಟ್ ಅನ್ನ ಲೋಕಾಯುಕ್ತರು ಹಾಕಿದ್ರು, ಅದನ್ನೊಂದು ಯಶಸ್ಸು ಹಂತಕ್ಕೆ ತಂದು ಆರ್ಡರ್ ಆಯಿತು. ಯಾವಾಗ? ಆಗಸ್ಟ್ 5, 2014ರಲ್ಲಿ. ಅವಾಗೇನು ಎನ್ಕ್ರೋಚ್ ಮಾಡಿದಂಥ ಗೋಮಾಳ ಜಮೀನು 51 ಎಕರೆ ಚಿಲ್ಲರೆ ಏನಿತ್ತು ಅದನ್ನ ಬಿಡಿಸ್ಬೇಕು, ಅಂದ್ರೆ ಸರ್ಕಾರದ ವಶಕ್ಕೆ ತರಬೇಕು. ಎರಡನೇದು, ಯಾರು ಎನ್ಕ್ರೋಚ್ ಮಾಡಿದರೆ ಅವ್ರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಬೇಕು ಮತ್ತು ಯಾವ್ಯಾವ ಅಧಿಕಾರಿಗಳು ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಬೇಕು ಅಂತ ಅವ್ರು ಆದೇಶ ಮಾಡಿದ್ರು. ಆ ಆದೇಶ 4 ತಿಂಗಳ ಅವಧಿ ಕೊಟ್ಟು ಮುಂದಿನ 15 ದಿವಸದೊಳಗೆ ರಿಪೋರ್ಟ್ ಬರೆಯಲಿಕ್ಕೆ ಕೊಟ್ಟು ಆಗಸ್ಟ್ ಒಳಗೆ ಏನು ಆದೇಶ ಆಗಿತ್ತು ಡಿಸೆಂಬರ್ 20ರೊಳಗಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತು. ಅವಾಗಲೂ ಮಾಡಿಲ್ಲ. ಈ 10 ವರ್ಷ ಆದರೂ ಕೂಡ ಇನ್ನೂ ಇದು ಆಗಿಲ್ಲ. ಅದಕ್ಕೆ ನಾವೇನ್ ಮಾಡಿದೇವೆ ಅಂದ್ರೆ ಇದನ್ನ ಮುಂದಿನ ಅಪಲೇಟ್ ಅಥಾರಿಟಿ ಯಾವುದು ಹೈಕೋರ್ಟ್ಗೆ ನಾವು 2020ರಲ್ಲಿ ಹೋಗಿ ಅವಾಗಿನ ಅಭಯ ಶ್ರೀನಿವಾಸ್ ಓಕಾ ಅವರಂತ ಇವತ್ತೇನು ಸುಪ್ರೀಂ ಕೋರ್ಟ್ದಲ್ಲಿ ನ್ಯಾಯಾಧೀಶರಾಗಿದ್ದಾರೆ, ಇವರು ನಮ್ಮ ಕರ್ನಾಟಕ ಹೈಕೋರ್ಟ್ಗೆ ಮುಖ್ಯ ನ್ಯಾಯಾಧೀಶರಾಗಿದ್ದರು. ಅವರು ಹೆಡೆಡ್ 2 ಜಡ್ಜ್ ಬೆಂಚ್ ನಮ್ಮ ಪರವಾಗಿ ಆದೇಶ ಕೊಟ್ಟು ಅವಾಗ 51 ಇದ್ದಿದ್ದು 71 ಎಕರೆ 30 ಗುಂಟೆ ಆಗಿದೆ. ಅದನ್ನ ತೆರವು ಮಾಡಬೇಕು, 3 ತಿಂಗಳದೊಳಗೆ ಮಾಡ್ತೇವೆ ಅಂತ ಸರ್ಕಾರನೇ ಆನ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು. ಅದು ಇಲ್ಲಿಯವರೆಗೇನೂ ಆಗಿಲ್ಲ. ಅದ್ರ ಸಲುವಾಗಿ 2020ರ ಕೊನೆಯಲ್ಲಿ ನಾವು ಕಂಟೆಂಪ್ಟ್ ಹಾಕಿದ್ದೇವೆ. ಅಂದ್ರೆ ಸರ್ಕಾರ ಹೈಕೋರ್ಟಿನ ಆದೇಶವನ್ನು ಸರ್ಕಾರ ಪಾಲನೆ ಮಾಡಿಲ್ಲ ಅಂತ ಹೇಳಿ. ಸೊ ಅದು ಇವತ್ತು ನಡೀತಾ ಇದೆ. ಇದೇ 19ಕ್ಕೆ ಮಾಡಿದ್ದೀನಿ, ನೀವೆಲ್ಲ ರಿಪೋರ್ಟ್ ಮಾಡಿದಿರಿ. ಈಗ ಏಪ್ರಿಲ್ 3ಕ್ಕೆ ಅವರು ರಿಪೋರ್ಟ್ ಕೊಡಬೇಕಾಗಿದೆ. ಈಗ ಅವರು ಏನೊಂದು ಈಗ ಸದ್ಯ ಏನು ಮತ್ತೊಮ್ಮೆ ಏನೋ ಓಪನ್ ಮಾಡ್ತಾ ಇದ್ದಾರೆ, ಅಲ್ಲಿನೂ ಕೂಡ ಕೆಲವು ಸ್ವಲ್ಪ ಇದೆ ಅನ್ನೋ ಆ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿದ್ದೇವೆ. ಯಾಕಂದ್ರೆ ಅವರು ಯಾವ ಈ ಗೋಮಾಳ ಜಮೀನನ್ನ ಅವ್ರೇನು ಖರೀದಿ ಮಾಡಿದೇವೆ ಅಂತ ಹೇಳ್ತಾರೆ. ಯಾಕಂದ್ರೆ ಗೋಮಾಳ ಜಮೀನು ಖರೀದಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ಗ್ರಾಂಟ್ ಆಗ್ಬೇಕು. ಆ ಗ್ರಾಂಟ್ ಆಗಿದ್ರೆ ಮಾತ್ರ ನೀವು ಮುಂದಿನ ಟ್ರಾನ್ಸಾಕ್ಷನ್. ಒಬ್ಬರಿಗೆ ಒಬ್ಬರಿಗೆ ಗ್ರಾಂಟ್ ಆಗಿದೆ. ಅದನ್ನು 2014ರಲ್ಲಿ ಲೋಕಾಯುಕ್ತರು ಸ್ಪಷ್ಟವಾಗಿ ಹೇಳಿದ್ದಾರೆ. 2020ರೊಳಗೆ ಹೈಕೋರ್ಟ್ ಏನು ಆದೇಶದ ಮೇರೆಗೆ ಮಾಡಿದ್ರು, ಅವರು ಹೇಳಿದ್ದಾರೆ. ಅವರೇನಂದ್ರೆ GK Gayatri ಅಂತ ಅವರಿಗೆ 1 ಎಕರೆ 20 ಗುಂಟೆ ಗ್ರಾಂಟ್ ಆಗಿಟ್ಬಿಟ್ಟು ಮತ್ತೆ ಯಾವ ಗ್ರಾಂಟ್ ಲೆಟರ್ಸ್ಗಳೇ ಇಲ್ಲ, ಇವೆಲ್ಲವೂ ಅಕ್ರಮ ಆಗಿವೆ. ಸೊ ಅದಕ್ಕೆ ಈ ವಿಷಯದೊಳಗೆ ಮತ್ತೆ ಫರ್ದರ್ encroachment ಆಗಿದೆ ಕಳೆದ ಇದರೊಳಗೆ. ಸೊ ಇದನ್ನ ಮಾಡುವಂತಹ ಒಂದು ಇಚ್ಛಾಶಕ್ತಿಯನ್ನ ಸರ್ಕಾರ ಮತ್ತು ಸರ್ಕಾರದ ಅಧಿಕಾರಿಗಳು ಇವತ್ತು ತೆಗೆದುಕೊಂಡು ಅದನ್ನೊಂದು ತಾತ್ವಿಕ ಹಂತಿಗೆ ಒಯ್ಯಬೇಕಾಗಿದೆ. ಆ ಮಾಹಿತಿಯನ್ನು ತಂದಿದ್ದೇವೆ. ಸರ್ಕಾರಕ್ಕೂ ಮತ್ತು ಕೋರ್ಟ್ಗೂ ಸಹಾಯ ಮಾಡ್ಬೇಕಂತ 2023ರಲ್ಲಿ ಈಗ ಮೊನ್ನೆ ಏನಿವರು ಹಾಕಿದ್ದಾರೆ ಅನೆಕ್ಷರ್ 1 ಪೇಜ್ 8, ಇವತ್ತಿನ ನಿಮ್ಮ ಇದ್ರೊಳಗೆಲ್ಲ ಇದೆ 7. ಇನ್ನು ನಾವು ಪೇಜ್ 8ರಿಂದ ಇಲ್ಲಿ ಹೈಕೋರ್ಟ್ ಸೀಲ್ ಇದೆ, 18 ಆಗಸ್ಟ್ 2023ರಲ್ಲಿ ಹಾಕಿ 2020ರ ರೆವೆನ್ಯೂ ಕಮಿಷನರ್ ರಿಪೋರ್ಟ್ ಪ್ರಕಾರ 71 ಎಕರೆ ಕೊನೆಯ ಪೇಜ್ ಒಳಗೆ 30 ಗುಂಟೆ ಅದರ ಸಮಗ್ರವಾದ ವಿವರಗಳನ್ನ ಸರ್ವೆ ನಂಬರ್ ವೈಸ್ ಡಿಟೇಲ್ ಆಗಿ ಯಾರ್ಯಾರು ಎನ್ಕ್ರೋಚ್ ಮಾಡಿದ್ರೆ ಎಲ್ಲವನ್ನ ಅವರಿಗೆ ಕೊಟ್ಟಿದ್ದೇವೆ. ಅದಕ್ಕೆ ಇವರು ಏನೇನು ಬೇರೆ ಬೇರೆ ಕಡೆಗೆ ಒಯ್ಯಲಿಕ್ಕೆ ಹಾದಿ ತಪ್ಪಿಸ್ಲಿಕ್ಕೆ ಕೆಲವು ಪ್ರಯತ್ನಗಳನ್ನು ಅವ್ರು ಮಾಡಿದ್ರು. ಅದನ್ನ ಕೋರ್ಟ್ ತಿಳಿದುಕೊಂಡು ಹೇಳಿದೆ, ಆ 14 ಎಕರೆಗೆ ಮೊದಲದಕ್ಕೆ ಇವ್ರಿಗೇನು ಸಂಬಂಧ ಇಲ್ಲ, ನೀವೇನು ಹೇಳ್ತಾ ಇದ್ದೀರಿ ಆಗಲ್ಲ ಸರ್ಕಾರದವರು, ಇರೋದು 71 ಎಕರೆ 30 ಗುಂಟೆಗೆ. ಅದಕ್ಕೆ ನೀವು ಸಮಗ್ರವಾದ ಕಂಪ್ಲಯನ್ಸ್ ರಿಪೋರ್ಟ್ ಹಾಕಬೇಕು, ಆಮೇಲೆ ಯಾರು ಎನ್ಕ್ರೋಚ್ ಮಾಡಿದ್ದಾರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು, ಮತ್ತು ಯಾವ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಮಾಡಬೇಕು. ಆ ಕಂಪ್ಲಯನ್ಸ್ ರಿಪೋರ್ಟ್ ಬರುವ ಏಪ್ರಿಲ್ 3ರಂದು ಅವರು ಕೊಡಬೇಕಾಗಿದೆ. ಅದೇನ್ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು
ಅಲ್ಲ, ಸಮರ್ಪಕವಾಗಿ ಮಾಡ್ತಾ ಇದಾರ ಅಂತ ಅನ್ಸುತ್ತಾ ನಿಮಗೆ ಮೇಲ್ನೋಟಕ್ಕೆ?
ಸರ್. ಇದು ನೋಡಿ, ಇದು ಮ್ಯಾಟರ್ ಆಫ್ ಕೋರ್ಟ್ನಲ್ಲಿದೆ.
ಅವರ ರಿಸಲ್ಟ್ಸ್ಗಳ ಪ್ರಕಾರ ಇನ್ನೂ ಅವರು ಮಾಡುವ ಇದ್ರೊಳಗೆ ಇದ್ದಾರೆ ಅನ್ನೋದು ಗೊತ್ತಾಯ್ತು. ಯಾಕಂದ್ರೆ ಈಗ ನೋಡಿ, ನಾವೇನು 2020ರಲ್ಲಿ ಇದು ಕೊಟ್ಟಿದ್ದೇವೆ, ಅದರೊಳಗೆ ಸರ್ವೆ ನಂಬರ್ 7ರೊಳಗೆ HD Kumaraswamy ಅವರು 4 ಎಕರೆ 19 ಗುಂಟೆ ಮಾಡಿದ್ದಾರೆ ಅಂತ ಸ್ಪಷ್ಟವಾಗಿದೆ. ಆದ್ರೆ ಇವರು ಸರ್ವೆ ನಂಬರ್ 7ರೊಳಗೆ ಏನ್ರಿ ಅವ್ರ ಹೆಸರೇ ಕಾಣಿಸ್ತಾ ಇಲ್ಲ. ಆದ್ರೆ ಇದು ತಪ್ಪು ಅಂತ ನಾವು ಹೇಳೋದು ಸರಿ ಆಗೋದಿಲ್ಲ. ಯಾಕಂದ್ರೆ ಇದು ಇಂಟ್ರಿಮ್, ಇನ್ನೂ ರಿಪೋರ್ಟ್ ಫೈನಲ್ ಆಗಿಲ್ಲ. ಫೈನಲ್ ರಿಪೋರ್ಟ್ ಇನ್ನು ಅವರು ಕೋರ್ಟ್ದಲ್ಲಿ ಹಾಕ್ತಾರೆ, ಅದ್ರ ಮೇಲೆ ಕೋರ್ಟ್ ಅವರು ವಿಚಾರಣೆ ಮಾಡೇ ಮಾಡ್ತಾರೆ. ಆ ನಂತರ ನಾವು ಬಂದು ತಮಗೆ ತಮ್ಮ ಪ್ರಶ್ನೆಗೆ ಉತ್ತರ ಕೊಡೋದು ಸರಿ ಅನಿಸ್ತದೆ. ಯಾಕಂದ್ರೆ ಇದು ಇಂಟರ್ವ್ಯೂ ಇದೆ ಅಷ್ಟೇ. ಮತ್ತು ಇಲ್ಲಿ ಅವ್ರ ಪ್ರಕಾರ 11 ಎಕರೆ 13 ಗುಂಟೆ ಮಾತ್ರ ಇದು ಆಗಿದೆ ಅಂತ ತೋರಿಸ್ತಾರೆ ಈ ಇದ್ರೊಳಗೆ. ಅದು ತುಂಬಾ ಕಡಿಮೆ ಇದೆ. ಯಾಕಂದ್ರೆ 71 ಇದ್ದಿದ್ದು ಈಗ I am sure ಇದು 80ಕ್ಕಿಂತಲೂ ಜಾಸ್ತಿ ಆಗಿ ಆಗಿದೆ.
ಮತ್ತೊಂದು ಕಡೆ ಬಿಡದಿಯ ಕೇತಗಾನಹಳ್ಳಿ ಬಳಿ ಸರ್ಕಾರಿ ಜಮೀನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವ HD Kumaraswamy ಸಲ್ಲಿಸಿದ್ದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಇತ್ಯರ್ಥಪಡಿಸಿದೆ. ಕುಮಾರಸ್ವಾಮಿ ನ್ಯಾಯಾಂಗ ನಿಂದನೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವನ್ನು ನೀಡಿದೆ. ತಮ್ಮ ವಿರುದ್ಧದ ಪ್ರಕರಣದಲ್ಲಿ ಹೈಕೋರ್ಟ್ ಮೇಲ್ಮನವಿ ಸಲ್ಲಿಸೋಕೆ ಕುಮಾರಸ್ವಾಮಿಗೆ ಅವಕಾಶ ಮಾಡಿಕೊಟ್ಟಿದೆ. ಈ ಮೂಲಕ ಸುಪ್ರೀಂ ಕೋರ್ಟ್ HD Kumaraswamy ಅರ್ಜಿ ಇತ್ಯರ್ಥಪಡಿಸಿದೆ. 6 ಎಕರೆ ಒತ್ತುವರಿ ಸಂಬಂಧ ಸ್ಥಳೀಯ ತಹಶೀಲ್ದಾರ್ ನೀಡಿರುವ ನೋಟಿಸ್ ಅನ್ನ ಪ್ರಶ್ನೆ ಮಾಡಿ HD Kumaraswamy ಸಲ್ಲಿಸಿದ್ದ ಅರ್ಜಿಯು ನ್ಯಾಯಮೂರ್ತಿ NS Sanjay Gowda ಅವರಿದ್ದ ಏಕಸದಸ್ಯ ಪೀಠದ ಮುಂದೆ ವಿಚಾರಣೆ ನಡೆದಿತ್ತು. ಅರ್ಜಿದಾರರ ಪರವಾಗಿ ವಾದ ಮಂಡಿಸಿದ ಹಿರಿಯ ವಕೀಲ ಉದಯ್ ಹೊಳ್ಳ ಅಧಿಕಾರಿ ವ್ಯಾಪ್ತಿ ಇಲ್ದಿದ್ರು ತಹಶೀಲ್ದಾರ್ ಅರ್ಜಿದಾರರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. 1985ರಲ್ಲೇ ಕ್ರಯಪತ್ರವಾಗಿರುವ ಜಮೀನಿಗೆ ಈಗ ನೋಟಿಸ್ ನೀಡಲಾಗಿದೆ. ನ್ಯಾಯಾಂಗ ನಿಂದನೆ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಗಿದೆ. ಹಾಗಾಗಿ ತಹಶೀಲ್ದಾರ್ ನೋಟಿಸ್ಗೆ ತಡೆ ನೀಡಬೇಕು ಅಂತ ಕೋರಿದ್ರು. ಒಟ್ನಲ್ಲಿ ಒಂದ್ ಕಡೆ ಕುಮಾರಸ್ವಾಮಿಗೆ ಕೋರ್ಟ್ನಲ್ಲಿ ಸ್ವಲ್ಪ ರಿಲೀಫ್ ಸಿಕ್ಕಿದ್ರು ಆರೋಪಗಳು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅನ್ನೋ ಮಾತಿನಂತೆ ಈಗ 71 ಎಕರೆ ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಇದ್ದು ಕುಮಾರಸ್ವಾಮಿ ಹಾಗೂ ಸಂಸದ ಮಂಜುನಾಥ್ ಮೇಲೆ ಅನುಮಾನದ ಮೇಲೆ ಅನುಮಾನ ಶುರುವಾಗ್ತಿದೆ.